Hello, hi, good morning guys. ಇವತ್ತು ನಾನು ಎದ್ದಿದ್ದು ಸಿಕ್ಸ್ ತರ್ಟಿಗೆ. ಎದ್ದ ತಕ್ಷಣ ನಮ್ಮ ಮನಸ್ಸು ಮೈಂಡು ಕೇಳೋದೆ ಕಾಫಿ. ಸೊ ನಾನು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕೂರ್ದೆ. ತಿಂಡಿಗೆ ನಾನು ನೈಟೇನೆ ಯೋಚನೆ ಮಾಡಿ ಪಲಾವ್ ಮಾಡೋಣ ಅಂತ ಪ್ರಿಪ್ರೇಷನ್ ಎಲ್ಲ ನೈಟೇ ಮಾಡ್ಕೊಂಡಿದ್ದೆ. ಏನು ಕಟ್ ಮಾಡೋದು ತರಕಾರಿಗಳು ಆ ಥರ ಎಲ್ಲ ಏನಿರಲಿಲ್ಲ. ಸೊ ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ಕಾರಣ ಬೇಗನೆ ಆಯಿತು. ಸೊ ಏನು ಇದೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊಂಡ್ಬಿಟ್ರೆ ಬೇಗನೆ ಆಗುತ್ತೆ. ನನ್ನ ಫ್ರೆಂಡ್ಸು ತುಂಬ ಜನ ಹೇಳಿದ್ದಾರೆ ನೀನು ಮಾಡೋ ಪಲಾವ್ ತುಂಬ ಚೆನ್ನಾಗಿರುತ್ತೆ ಅಂತ. ನೀವೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಮಾಡೋ ಪಲಾವ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಯಾವ ಥರ ನನ್ನ ಸ್ಟೈಲಲ್ಲಿ ಪಲಾವ್ ಮಾಡ್ತೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ತಿಂಡಿ ತಿಂದು ಬೇಗನೆ ಸಿಂಪಲಾಗಿ ರೆಡಿಯಾಗಿ ನಾನು ಮನೆಯಿಂದ ಹೊರಟೆ. ನಾವು ಆಲ್ರೆಡಿ ಕ್ಯಾಬ್ನ ಬುಕ್ ಮಾಡಿದ್ವಿ, ಅದು ಬರೋದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಇತ್ತು. ಸೊ ಆ ಟೈಮಲ್ಲಿ ಪಕ್ಕದಲ್ಲಿರೋ ಬೇಕ್ರಿ ಹತ್ರ ಹೋಗಿ ಕೇಕು ಮತ್ತು ಬಿಸ್ಕೆಟ್ ತೊಗೊಂಡು ತಿಂದ್ವಿ. ನಮ್ಮ ಸಲೂನಿಂದ ಇವಾಗ ಓಪನಿಂಗ್ ಮಾಡ್ತಿರೋ ಸಲೂನ್ಗೂ ಒಂದು ಸಿಕ್ಸ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಇದೆ. ಫೈನಲಿ ಕ್ಯಾಬ್ ಬಂತು. ನಾವು ಆಲ್ರೆಡಿ ಅಲ್ಲಿಗೆ ಬೇಕಾಗಿರುವಂತಹ ಪೂಜೆ ಸಾಮಾನುಗಳಾಗಿರ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಐಟಮ್ಸ್ನ ನಾವು ಇಲ್ಲಿಂದನೇ ಕ್ಯಾರಿ ಮಾಡಿದ್ವಿ. ಏಕೆಂದರೆ ಅಲ್ಲಿ ಪರದಾಡೋ ಥರ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ. ಸಲೂನ್ ಓಪನಿಂಗು ತುಂಬ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ನಮ್ಮ ಮ್ಯಾಮು ಫ್ಯಾಮಿಲಿ ಮೆಂಬರ್ಸ್ನ ಅಷ್ಟೇ ಇನ್ವೈಟ್ ಮಾಡಿದರು. ಮತ್ತು ಸ್ಟಾಫ್ಗಳು, ಅಲ್ಲಿರೋ ಸ್ಟಾಫು ಮತ್ತು ನಾವು ಒಂದು ಅರೌಂಡ್ ಒಂದು ತರ್ಟೀನ್ ಮೆಂಬರ್ಸ್ ಇರ್ಬೋದು ನನ್ನ ಲೆಕ್ಕಾಚಾರದ ಪ್ರಕಾರ. ನಾನಲ್ಲಿ ಹೋಗಿದ ತಕ್ಷಣ ಫಸ್ಟು ಪೂಜೆಗೆ ಏನೇನು ಪ್ರಿಪ್ರೇಷನ್ ಬೇಕು ಅದನ್ನು ಮಾತ್ರ ಮಾಡಿಕೊಂಡೆ. ಯಾಕೆಂದರೆ ನಮ್ಮ ಮ್ಯಾಮ್ ಆಲ್ರೆಡಿ ಹೇಳಿದರು, ನೀನು ಫಸ್ಟು ಹೋಗಿ ಪೂಜೆಗೆ ಏನೇನು ಬೇಕು ಅದೆಲ್ಲ ನೀನು ರೆಡಿ ಮಾಡ್ಕೊ ಅಂತ ಹೇಳಿದರು. ಅದಕ್ಕೆ ನಾನು ಬೇಗ ಬೇಗ ಪೂಜೆಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿಕೊಂಡೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಹೂವಿನಲ್ಲಿ ಅಲಂಕಾರ ಮಾಡೋದು ಅಂದರೆ ತುಂಬಾ ಇಷ್ಟ. ಇದು ಸಿಂಪಲಾಗಿ ಮಾಡ್ತಿರೋದ್ರಿಂದ ನಾವೇನು ಅಷ್ಟು ಗ್ರ್ಯಾಂಡಾಗಿ ಏನು ಹೂವಿನ ಅಲಂಕಾರ ಎಲ್ಲ ಮಾಡಿರಲಿಲ್ಲ. ಎಷ್ಟು ಬೇಕೋ ಅಷ್ಟೇನೆ ಮಿನಿಮಮ್ ಆಗಿ ಮಾಡಿರೋದಷ್ಟೇ. ಎಲ್ಲರೂ ಸೇರಿಕೊಂಡು ಒಂದೊಂದು ಕೆಲಸ ಅಂತ ವಹಿಸ್ಕೊಂಡು ಬೇಗ ಬೇಗ ಮಾಡಿದ್ರೆ ಬೇಗನೆ ಆಗುತ್ತೆ. ಸೊ ನಾನಂತೂ ದೇವ್ರಿಗೆ ಹೂವಿನ ಅಲಂಕಾರ ಮತ್ತು ಎಲ್ಲ ಮಾಡೋದ್ರಲ್ಲಿ ನಾನು ಬ್ಯುಸಿಯಾಗಿದ್ದೆ. ಕೆಲವರು ಅದರಲ್ಲೇ ಹೆಲ್ಪ್ ಮಾಡ್ತಾಯಿದ್ರು. ನೀವೇ ನೋಡ್ತಿರ್ಬೋದು, ನಾನು ಸಿಂಪಲಾಗಿ ದೇವ್ರಿಗೆ ಅಲಂಕಾರ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಾನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರೋದ್ರಿಂದ ಎಲ್ಲನೂ ಮುಂದೆ ನಿಂತು ಮಾಡಬೇಕಾಗುತ್ತೆ. ಇದು ನನ್ನ ಕರ್ತವ್ಯ ಕೂಡ ಹೌದು.
ఏమైనా వీడియో కోసం క్యామెరా పెట్టేసాను. దాని డిస్క్ ఉంది కదా, డేటా డ్రైవ్, ఒక డేలో ఫిల్ చేసేస్తారు.
ಅದೇ ಬರುತ್ತಲ್ಲ ಕ್ಯಾಮ್ರಲ್ಲಿ ಡೇಟಾ ಡ್ರೈವ್ ಒನ್ ಡೇ ಅಲ್ಲಿ ಫುಲ್ಲು ಪಿಕ್ಚರ್ಸ್ ಕುಂತ್ಕೊಂಡು
ನಾನು ಪೂಜೆ ಮಾಡಾದಮೇಲೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒನ್ ಬೈ ಒನ್ ಬಂದು ಎಲ್ಲರೂ ಪೂಜೆ ಮಾಡಿದ್ರು. ತುಂಬ ಖುಷಿ ಆಗುತ್ತೆ. ಪೂಜೆ ಮಾಡೋದ್ರಲ್ಲಿ ಇರೋವಂಥ ಖುಷಿ ಯಾವುದ್ರಲ್ಲೂ ಸಿಗೋದಿಲ್ಲ. ಯಾಕೆ ಅಂದರೆ ನಮಗೆ ಮನಸ್ಸಿಗೆ ಎಷ್ಟೇ ಕಷ್ಟ, ನೋವು, ದುಃಖ ಏನೇ ಇರಲಿ, ನಾವು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋದಾಗ ಮೈಂಡು ತುಂಬ ಫ್ರೆಶ್ ಆಗುತ್ತೆ. ಏನೇ ಮೈಂಡಲ್ಲಿದ್ರೂ ಅದು ಒಂದು ಕ್ಷಣಕ್ಕೆ ಟಕ್ ಅಂತ ಹೋಗ್ಬಿಡುತ್ತೆ. ಅದು ಏನಂತಲೇ ಗೊತ್ತಿಲ್ಲ, ಅಷ್ಟು ಶಕ್ತಿ ಇದೆ ದೇವ್ರಿಗೆ ಅಂತ ಹೇಳ್ಬೋದು. ಗೈಸ್, ಎಲ್ರದ್ದು ಪೂಜೆ ಆಯಿತು. ಎಲ್ಲರದು ಆದಮೇಲೆ ಮ್ಯಾಮ್ ಹೇಳಿದ್ರು ಅರ್ಶಿನ ಕುಂಕುಮ ಕೊಡಬೇಕು, ಎಲ್ಲ ಯಾರ್ಯಾರು ಬಂದಿದ್ದಾರೆ ಹುಡುಗಿಯರಿಗೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡಬೇಕಂತ. ಸೊ ಅದರಿಂದ ನಾನು ಹೂವು ಕಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಹದಿನೈದು ಒಂದ್ ಮೊಳ, ಟ್ವೆಂಟಿ ರುಪೀಸ್ ಹಾಫ್ ಮೊಳ.
ये मैं हूँ और ये मेरा सलून है।
ನೀವು ಇವಾಗ ನೋಡಿದ್ರಲ್ಲ, ಅವನಂತೂ ಯಾವಾಗಲೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಿರ್ತಾನೆ. ನಾನು ಮತ್ತು ಮ್ಯಾಮ್ ಇಬ್ಬರು ಸೇರಿಕೊಂಡು ಎಲ್ರಿಗೂ ಬಡಿಸಿ ಲಾಸ್ಟಲ್ಲಿ ನಾವಿಬ್ಬರು ತಿಂದಿರೋದು. ಯಾಕೆ ಅಂದರೆ ಬಂದವ್ರಿಗೆಲ್ಲ ಬಡ್ಸೋದಕ್ಕೆ ಯಾರೂ ಇರಲಿಲ್ಲ. ನಾನು ಮತ್ತು ಮ್ಯಾಮ್ ಇಬ್ಬರು ಸೇರಿಕೊಂಡೇ ಬಡಿಸಿದ್ದು. ನೀವು ನೋಡ್ತಿದ್ದೀರಲ್ಲ, ಈ ಸ್ವೀಟ್ ಮಾತ್ರ ಎಕ್ಸಲೆಂಟು. ನಮ್ಮ ಮ್ಯಾಮೇ ಮಾಡ್ಕೊಂಡು ಬಂದಿದ್ರು, ತುಂಬಾ ಚೆನ್ನಾಗಿತ್ತು. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ಸ್ವೀಟೇ ಆಗಲ್ಲ, ನಾನು ಸ್ವೀಟೇ ತಿನ್ನಲ್ಲ. ಬಟ್ ನಾನು ಎಲ್ಲನೂ ಖಾಲಿ ಮಾಡಿಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಎಲ್ರದ್ದು ಊಟ ಆದಮೇಲೆ ಸ್ವಲ್ಪ ಹೊತ್ತು ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಎಲ್ಲರೂ ಹೊರಗಡೆ ಬಂದು ಕೂತ್ಕೊಂಡ್ವಿ. ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಮುಖ ತೋರ್ಸೋಕ್ಕೆ ರೆಡಿ ಇಲ್ಲ, ತುಂಬ ನಾಚ್ಕೊತಿದ್ದಾರೆ ಎಲ್ರೂ. ನೀವು ನೋಡ್ತಿರ್ಬೋದು, ಅಲ್ಲಿ ಒಳಗಡೆಯಿಂದ ಕುತ್ಕೊಂಡು ಹೊರಗಡೆ ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಕ್ಲೈಮೇಟ್ ಸ್ವಲ್ಪ ಮಳೆ ಬರೋ ಥರನೇ ಇತ್ತು, ಬಟ್ ಸ್ಟಿಲ್ ಬಂದಿಲ್ಲ. ಈ ಸಲೂನ್ ಓಪನಿಂಗೋಸ್ಕರ ನಾವು ಆ ಸಲೂನ್ನ ಕ್ಲೋಸ್ ಮಾಡಿ ಬರಬೇಕಾಗಿತ್ತು. ಯಾಕೆ ಅಂತಂದರೆ ಅಲ್ಲಿ ಯಾರೂ ಸ್ಟಾಫ್ ಇಲ್ಲ. ಅದರಿಂದ ನಾವು ಟೂ ಓ ಕ್ಲಾಕ್ಗೆ ಓಪನಿಂಗ್ ಮಾಡಬೇಕಾಗಿತ್ತು. ಅದಕ್ಕೆ ನಾವು ಅಲ್ಲಿ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಾವು ಬೇಗ ಬೇಗ ಅರಿಶಿನ ಕುಂಕುಮ ತೊಗೊಂಡು ಬೇಗನೆ ಬಂದುಬಿಟ್ವಿ. ನೀವು ನೋಡ್ತಿರ್ಬೋದು, ಎಲ್ಲರೂ ಗ್ರೂಪಲ್ಲಿ ಫೋಟೋ ತೊಗೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿದೆ ಫೋಟೋಸು. ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ಬಿಲ್ಡಿಂಗಲ್ಲೇ ನಮ್ಮದು ಮೂರನೇ ಬ್ರ್ಯಾಂಚು ಕ್ಯಾಪ್ಲಮ್ ಸ್ಟುಡಿಯೋ ಫ್ಯಾಮಿಲಿ ಸಲೂನ್ ಓಪನ್ ಆಗಿರೋದು. ಸೊ ನಾವು ಅಲ್ಲಿಗೆ ಬೇಗನೆ ರೀಚ್ ಆಗಬೇಕಾಗಿತ್ತು, ಯಾಕೆ ಅಂದರೆ ನಮ್ಮ ಕ್ಲೈಂಟ್ಸ್ ಅಲ್ಲಿ ಕಾಲ್ ಮಾಡ್ತಾಯಿದ್ರು. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್.